ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಇನ್ನೇನು ಗಣೇಶನ ಹಬ್ಬ ಬಂದೇ ಬಿಡ್ತಲ್ವ. ಗಣೇಶನ ಹಬ್ಬ ಅಂದ್ಕೂಡ್ಲೇ ತುಂಬ ಕೆಲಸಗಳು ಇರುತ್ತೆ ಅಲ್ವಾ. ಯಾರಿಗಾದ್ರೂ ಕೂಡ ಈ ಚಕ್ಕುಲಿ, ಅತಿರಸ ಅಂದರೆ ನಾವೆಲ್ಲ ಹೇಳೋದು ಅತಿರಸ ಅಂತ ಹೇಳ್ತೀವಿ. ಬೆಂಗಳೂರು ಕಡೆ ಎಲ್ಲ ಕಜ್ಜಾಯ ಅಂತ ಹೇಳ್ತಾರೆ. ಕಜ್ಜಾಯ, ಚಕ್ಕುಲಿ, ವಡೆ, ಮೋದಕ, ಉಂಡೆಗಳು ಯಾವುದೇ ಬೇಕಿದ್ರೂ ಕೂಡ ಮೈತ್ರೀಸ್ ಹೋಮ್ ಪ್ರಾಡಕ್ಟ್ಗೆ ನೀವು ಆರ್ಡರ್ ಕೊಟ್ಟು ತರಿಸ್ಕೊಳ್ಬೋದು. ನೋಡ್ಬೋದು ಈ ಕಜ್ಜಾಯ ಎಷ್ಟು ಚೆನ್ನಾಗಿ ಬಂದಿದೆ ಟೆಕ್ಸ್ಚರ್ ಅಂತ ನಿಮಗೇನೆ ಗೊತ್ತಾಗ್ತಿದೆ ನೋಡಿ. ಸ್ವಲ್ಪನೂ ಎಣ್ಣೆಯನ್ನು ಕೂಡ ಹೀರ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಆಗಿದೆ. ಈ ಕಜ್ಜಾಯದಲ್ಲೇ ಕೂಡ ಎರಡು ವಿಧಾನದಲ್ಲಿ ಕಜ್ಜಾಯ ಸಿಗುತ್ತೆ. ಇದು ಒಂದು ಸಾಫ್ಟ್ ಆಗಿರುವಂಥದ್ದು, ಹಾಗೆ ಇನ್ನೊಂದು ತುಂಬ ಗರಿಗರಿಯಾಗಿರುವಂಥದ್ದು. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೋಡಿ ನಾವು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಣಗಿಸಿ, ಮನೆಯಲ್ಲೇ ಒಣಗಿಸಿ ನಂತರ ಮಿಲ್ಲಲ್ಲಿ ಹಿಟ್ಟು ಮಾಡಿಸ್ಕೊಂಡು ಅದರಿಂದ ನಾವು ಚಕ್ಕುಲಿಯನ್ನು ಮಾಡ್ತೀವಿ. ಹಾಗೆಯೇ ನಾವು ಕಜ್ಜಾಯಕ್ಕೂ ಕೂಡ ಅಷ್ಟೇ ಚಕ್ಕುಲಿಯನ್ನು ತೊಳೆದು ಅದನ್ನು ಒಣಗಿಸಿ ಅದರಿಂದ ಹಿಟ್ಟನ್ನು ಮಾಡಿ ಅದರಿಂದ ನಾವು ಕಜ್ಜಾಯವನ್ನು ತಯಾರಿಸ್ತೀವಿ. ಹೊರಗಡೆಯಿಂದ ತರುವಂತಹ ಹಿಟ್ಟಿನಿಂದ ಮಾಡೋದಿಲ್ಲ. ನೋಡಿ, ಅಕ್ಕಿಯನ್ನು ಇವಾಗ ನಾನು ಬಿಸಿ ಮಾಡ್ತಾ ಇದ್ದೀನಿ. ಈ ಚಕ್ಕುಲಿಯನ್ನು ಮಾಡೋದಕ್ಕೆ ಅಂತ ಅಕ್ಕಿಯನ್ನು ಸ್ವಲ್ಪ ಬಿಸಿ ಮಾಡಿ ಅದನ್ನು ಹಿಟ್ಟು ಮಾಡಿಸ್ತೀವಿ. ಹಾಗೆ ಇದರ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಎಲ್ಲ ಸೇರಿಸ್ತೀವಿ. ಅಂದರೆ ತುಂಬ ಚೆನ್ನಾಗಿ ಪರಿಮಳವಾಗಿರುತ್ತೆ ಚಕ್ಕುಲಿ ಅಂತ. ಅದಕ್ಕೋಸ್ಕರ ಈ ತರಹ ಅಕ್ಕಿಯನ್ನು ಹುರಿದು ಅದರಿಂದ ಮಾಡುವಂತಹ ಚಕ್ಕುಲಿ. ಹಾಗೆ ಇದರ ಜೊತೆಗೆ ಜೀರಿಗೆ, ಓಂಕಾಳು ಎಲ್ಲವನ್ನು ಸೇರಿಸಿ ತುಂಬ ಚೆನ್ನಾಗಿ ಚಕ್ಕುಲಿಯನ್ನು ತಯಾರಿಸಲಾಗುತ್ತೆ. ನಿಮಗೆ ಯಾರಿಗಾದರೂ ಈ ತರಹ ಚಕ್ಕುಲಿ ಬೇಕಿದ್ದರೆ ಖಂಡಿತ ನೀವು ಆರ್ಡರ್ ಮಾಡಿ ನಿಮ್ಮ ಮನೆಗೆ ತರಿಸ್ಕೊಳ್ಬೋದು. ನೋಡ್ಬೋದು ಕಜ್ಜಾಯದ ಟೆಕ್ಸ್ಚರು. ಹಾಗೆಯೇ ಕಜ್ಜಾಯವನ್ನು ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನು ನಿಮಗೆ ಬೇಗನೆ ತಲುಪತ್ತೆ. ಆವಾಗ ನೀವು ನಾನು ವಿಡಿಯೋ ಹಾಕಿದ ತಕ್ಷಣ ನೋಡ್ಬೋದು. ನೋಡಿ, ಕಜ್ಜಾಯ ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟ್ ಆಗಿದೆ, ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಮತ್ತು ಈ ಕಜ್ಜಾಯವನ್ನು ನೀವು ಒಂದು ತಿಂಗಳ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಯಾಕೆಂದರೆ ಎಣ್ಣೆಯನ್ನು ಜಾಸ್ತಿ ಹೀರ್ಕೊಂಡಿಲ್ಲ. ಅದಕ್ಕೋಸ್ಕರ ತುಂಬ ದಿನಗಳ ಕಾಲ ಸ್ಟೋರ್ ಕೂಡ ಮಾಡ್ಬೋದು. ಹಾಗೆ ಈ ಚಕ್ಕುಲಿಯನ್ನು ಕೂಡ ಅಷ್ಟೇ ನೋಡ್ಬೋದು. ಇದು ನೋಡಿ, ನಿಮಗೆ ನೋಡೋದಕ್ಕೆ ಕಲರು ತುಂಬ ವೈಟಾಗಿ ಕಾಣಿಸ್ತಾ ಇಲ್ಲ, ಯಾಕೆಂದರೆ ನಾನು ಬೇಳೆಯನ್ನು ಹಾಕಿರೋದಕ್ಕೆ ತುಂಬ ಕಲರು ವೈಟಾಗಿ ಬಂದಿರಲ್ಲ. ಹಾಗೆ ಬೇಳೆಯನ್ನು ಹಾಕದೇನೆ ಮಾಡಿರುವಂಥ ಚಕ್ಕುಲಿನೂ ಇದೆ, ಅದು ತುಂಬ ವೈಟಾಗಿ ಬಂದಿರುತ್ತೆ. ಆದರೆ ಈ ಚಕ್ಕುಲಿ ತುಂಬ ರುಚಿಕರವಾಗಿರುತ್ತೆ, ತುಂಬ ಪರಿಮಳವಾಗಿಯೂ ಇರುತ್ತೆ, ತುಂಬ ಚೆನ್ನಾಗಿ ಫ್ಲೇವರೆಲ್ಲ ಬಂದಿರುತ್ತೆ ಅಲ್ವಾ ಬೇಳೆ ಎಲ್ಲ ಹಾಕಿರೋದ್ರಿಂದ. ಅದಕ್ಕೋಸ್ಕರ ತಿನ್ನೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ಹಾಗೆಯೇ ನೋಡಿ, ಕಜ್ಜಾಯಕ್ಕೆ ಸ್ವಲ್ಪನೂ ಎಣ್ಣೆಯನ್ನು ಹೀರ್ಕೊಂಡಿಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದೀನಿ. ಇದ್ರ ಇದಕ್ಕೆ ನಾವು ಹಾಲು, ತೆಂಗಿನಕಾಯಿ ಎಲ್ಲವನ್ನು ಸೇರಿಸಿ ಮಾಡಿರ್ತೀವಿ. ಆದರೂ ಕೂಡ ಇದು ಒಂದು ತಿಂಗಳ ಕಾಲ ಏನೂ ಆಗೋದಿಲ್ಲ, ನೀವು ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದು.
ಹಾಗೆ ನಿಮಗೆಲ್ಲ ಈ ತಿಂಡಿಗಳು ಬೇಕಾದರೆ ಖಂಡಿತ ಆರ್ಡರ್ ಮಾಡಿ ಅಂತ ಅಂತೆ ಅಲ್ವಾ. ಇಷ್ಟೇ ಅಲ್ಲದೆ ನಾವು ಗೋಧಿ ಹಿಟ್ಟಿನಿಂದ ಮಾಡುವಂತಹ ಮೋದಕವನ್ನು ಕೂಡ ತಯಾರಿಸ್ತೀವಿ. ಮೋದಕವನ್ನು ನಾವು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಮಾಡ್ತೀವಿ. ಸಣ್ಣ ಊರಿನಲ್ಲಿ ಫ್ರೈ ಮಾಡಿ ಮಾಡೋದ್ರಿಂದ ತುಂಬ ಗರಿಗರಿಯಾದಂತಹ ಮೋದಕ ಕೂಡ ನಿಮಗೆ ಬೇಕಿದ್ದರೆ ಸಿಗುತ್ತೆ. ಮೋದಕವನ್ನು ಕೂಡ ನೀವು ಆರ್ಡರ್ ಮಾಡ್ಬೋದು. ಹಾಗೆ ಬೆಲ್ಲದಿಂದ ಮಾಡುವಂತಹ ಪಂಚಕಜ್ಜಾಯ ಕೂಡ ಸಿಗುತ್ತೆ. ಅಂದರೆ ಜೋನಿ ಬೆಲ್ಲವನ್ನು ಪಾಕವನ್ನು ತಯಾರಿಸಿ ಅದರಿಂದ ಮಾಡುವಂತಹ ಪಂಚಕಜ್ಜಾಯ. ಹಾಗೆ ಇದು ನೋಡಿ ಮ್ಯಾಂಗೋ ತೊಕ್ಕು ಕೂಡ ರೆಡಿಯಾಗಿದೆ. ಮ್ಯಾಂಗೋ ತೊಕ್ಕು ಬೇರೆ ಆರ್ಡರಿಗೆ ಅಂತ ಮಾಡಿದ್ದೆ. ಇನ್ನೇನು ಮ್ಯಾಂಗೋ ಸೀಸನ್ ಮುಗಿಯಿತಲ್ವ, ಇನ್ನೆಲ್ಲ ಮ್ಯಾಂಗೋ ಸಿಗೋದಿಲ್ಲ. ಆದ್ರೂ ಕೂಡ ಯಾರೋ ಹೇಳಿದರು ಅಂತ ನಾನು ಮಾಡಿದ್ದೆ. ಸ್ವಲ್ಪ ಮ್ಯಾಂಗೋ ತೊಕ್ಕು ಕೂಡ ಉಳಿದಿದೆ. ಯಾರಿಗಾದರೂ ಮ್ಯಾಂಗೋ ತೊಕ್ಕು ಕೂಡ ಬೇಕಿದೆ ಅಂತಾದರೆ ಖಂಡಿತ ಆರ್ಡರ್ ಮಾಡಿ ತರಿಸ್ಕೋಬೋದು. ಇಷ್ಟೇ ಅಲ್ಲದೆ ಮೈಸೂರು ಪಾಕು, ಹಾಗೆ ಬೇರೆ ಬೇರೆ ಉಂಡೆಗಳು, ಅಂದರೆ ಗೋಧಿ ಹಿಟ್ಟಿನ ಉಂಡೆ, ರವೆ ಉಂಡೆ, ಬೇಸನ್ ಉಂಡೆ, ಈ ತರಹ ಯಾವುದೇ ಉಂಡೆಗಳು ಬೇಕಿದ್ರೂ ಕೂಡ ನೀವು ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಇದೆಲ್ಲವನ್ನು ಗಣೇಶನ ಹಬ್ಬದಲ್ಲಿ ತಯಾರಿಸ್ತಾ ಇದ್ದೀವಿ. ಯಾರಿಗಾದರೂ ಬೇಕಿದ್ದರೆ ಖಂಡಿತ ನೀವು ಆರ್ಡರ್ ಮಾಡಿ ನಿಮ್ಮ ಮನೆಗೆ ತರಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಮೈಸೂರು ಪಾಕ್ ಕೂಡ ಆಗಿದೆ ಅಂತ ನೀವೇನೇ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಟೆಕ್ಸ್ಚರು. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಬೇಕಿದ್ದರೆ ಖಂಡಿತ ಆರ್ಡರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.